ಬೆಂಗಳೂರಿನ ಬಿ.ಟಿ.ಎಂ ವಿಧಾನಸಭಾ ಕ್ಷೇತ್ರದ ಕೋರಮಂಗಲದಲ್ಲಿ ಕಾಂಗ್ರೆಸ್ ಮುಖಂಡರಾದ ಶ್ರೀ ಕುಮಾರ್ ಗೌಡ ಮತ್ತು ಸುಜಾತಾ ಕುಮಾರ್ ಗೌಡ ಅವರ ನೇತೃತ್ವದಲ್ಲಿ ಕ್ರಿಶ್ಚಿಯನ್ ಸಮುದಾಯದ ಸಭೆಯನ್ನು ಆಯೋಜಿಸಿದ್ದರು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಸಾರಿಗೆ ಮತ್ತು ಮುಜರಾಯಿ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿ ಅವರು ಆಗಮಿಸಿದ್ದರು. ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾದ ಶ್ರೀಮತಿ ಸೌಮ್ಯರೆಡ್ಡಿ ಅವರಿಗೆ ಕ್ರಿಶ್ಚಿಯನ್ ಸಮುದಾಯದಿಂದ ಬೆಂಬಲವನ್ನು ಸೂಚಿಸಲು ಈ ಸಭೆಯನ್ನು ಆಯೋಜಿಸಲಾಗಿತ್ತು. ಈ ಸಭೆಯಲ್ಲಿ ರೆವ್ ಫಾದರ್, ರೆವ್ ಪಾಸ್ಟರ್ಸ್ ಮತ್ತು ರೆವ್ ಸಿಸ್ಟರ್ಸ್ ಅವರು ಭಾಗವಹಿಸಿ ತಮ್ಮ ಕ್ರಿಶ್ಚಿಯನ್ ಸಮುದಾಯದ ಬೆಂಬಲವನ್ನು ಬೆಂಗಳೂರು ದಕ್ಷಿಣ ಲೋಕಸಭಾ ಅಭ್ಯರ್ಥಿಯಾದ ಶ್ರೀಮತಿ ಸೌಮ್ಯರೆಡ್ಡಿ ಅವರಿಗೆ ಸೂಚಿಸಿದರು. ಈ ಕಾರ್ಯಕ್ರಮದಲ್ಲಿ ಮಾನ್ಯ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿ ಅವರಿಗೆ ಸನ್ಮಾನಿಸಿ ಗೌರವಿಸಿದರು. ಈ ಸಭೆಯಲ್ಲಿ ಕಾಂಗ್ರೆಸ್ಸಿನ ಮುಖಂಡರುಗಳಾದ Chandrappa, Manjunath Reddy, Professor Doctor Vincent Paramesh, Nagaraj K P W, Britto, Raju, Ramalingam, Sadappa, Malkondai H, Mahadeva, Ramesh Raju, Umashankar, Charan Singh, Zakariya, Halli Venkatesha, Rev Naveen, Rev Venkatesh ಮತ್ತು ಕಾಂಗ್ರೆಸ್ ನಾಯಕರು ಗಣೇಶ್ ಬಾಬು ಉಪಸ್ಥಿತರಿದ್ದರು.
ಪ್ರತಿ ಶುಕ್ರವಾರ ಪ್ರಾರ್ಥನೆ ಮಾಡ್ತಾರೆ. ಪ್ರಾರ್ಥನೆ ಮಾಡಿ ಜನ ಸನ್ಮಾರ್ಗದಲ್ಲಿ ಹೋಗೋದಕ್ಕೆ, ತಪ್ಪುದಾರಿಗೆ ಹೋದವ್ರನ್ನ ಸರಿದಾರಿಗೆ ತರೋದಕ್ಕೆ ಯೇಸು ಕ್ರಿಸ್ತ ಬರೆದಿರ್ತಕ್ಕಂಥ ಬೈಬಲ್ ಬೈಬಲಲ್ಲಿರ್ತಕ್ಕಂಥ ಪ್ರವಚನ ಮಾಡಿ ಒಟ್ಟಲ್ಲಿ ಒಟ್ಟಾರೆಯಾಗಿ ಜನ ಅಣ್ಣ ತಮ್ಮಂದ್ರ ಥರ ಇರಬೇಕು, ಒಬ್ಬರ ಮೇಲೆ ಒಬ್ಬರು ದ್ವೇಷ ಸಾಧಿಸಬಾರ್ದು, ಸಮಾನತೆ ಇರಬೇಕು, ಒಬ್ರಿಗೊಬ್ರು ಸಹಾಯ ಮಾಡಬೇಕು ಅನ್ನೋದನ್ನ ಬೋಧನೆ ಮಾಡ್ತಾರೆ. ಯೇಸು ಕ್ರಿಸ್ತ ಹೇಳಿದ್ದನ್ನೇ ಇವರು ಕೂಡ ಮಾಡ್ತಾರೆ. ಅವರೆಲ್ಲ ಕೂಡ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಹಾಕಿ ಅಂತ ಇವತ್ತು ಹೇಳಿದ್ದಾರೆ.
ಯೇಸು ಕ್ರಿಸ್ತನ ನಾಮದಲ್ಲಿ ನಾನು ವಂದನೆ ಸಲ್ಲಿಸ್ತೇನೆ. ಇವತ್ತು ನಾವು ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಎಲ್ಲ ಸಭಾಪಾಲಕರು, ಚರ್ಚ್ ಫಾದರ್ಗಳು, ಪಾಸ್ಟರ್ಗಳು ಇವತ್ತು ನಾವೆಲ್ಲರೂ ಸೇರಿ ಒಮ್ಮನಸ್ಸಿನಿಂದ ಸೌಮ್ಯ ರೆಡ್ಡಿಯ ಒಂದು ಕಾಂಗ್ರೆಸ್ ಪರವಾಗಿ ನಾವೆಲ್ಲರೂ ಇವತ್ತು ಬಂದಿದ್ದೇವೆ. ಈ ಒಂದು ಕುಮಾರಣ್ಣವರ ನೇತೃತ್ವದಲ್ಲಿ ಈ ಒಂದು ಕ್ರೈಸ್ತ ಸಭೆ ತುಂಬಾ ಅದ್ಭುತವಾಗಿ ನಡೆದಿದೆ. ಅದಕ್ಕೋಸ್ಕರ ನಮ್ಮ ಹದಿನೈದು ವರ್ಷದಿಂದ ನಾವು ಅವರ ಜೊತೆ ಸೇವೆಯನ್ನ, ಕೆಲಸವನ್ನ ಮಾಡ್ತಾ ಇದ್ದೀವಿ. ಯಾವಾಗಲೂ ಕೂಡ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು ಕ್ರೈಸ್ತರ ಪರವಾಗಿ ಯಾವಾಗಲೂ ಕೂಡ ಅವರು ಧ್ವನಿ ಎತ್ತಿದ್ದಾರೆ. ಇವತ್ತು ಕೂಡ ಅವರು ನಮ್ಮ ಜೊತೆಯಲ್ಲಿದ್ದಾರೆ, ಮುಂದೆಯೂ ಕೂಡ ಅವರು ನಮ್ಮ ಜೊತೆಯಲ್ಲಿ ಇರ್ತಾರೆ.
ಆದುದರಿಂದ ನಾವೆಲ್ಲರೂ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಎಲ್ಲ ಚರ್ಚ್ಗಳು, ಚರ್ಚ್ ಪಾದರಿಗಳು, ಅಲ್ಪಸಂಖ್ಯಾತರು ನಾವೆಲ್ಲರೂ ಒಮ್ಮನಸ್ಸಿನಿಂದ ಒಟ್ಟಿಗೆ ಸೇರಿ ನಾವು ಅವ್ರನ್ನ ಗೆಲ್ಸ್ಕೊಂಡು ಬರುವವರಾಗಿದ್ದೇವೆ. ಮತ್ತೆ ಈ ಸಲ ಲಕ್ಷಾನುಗಟ್ಟಲೆ ಅಂತರದಿಂದ ಅವರು ಗೆಲ್ತಾರೆ, ಅದು ನಮಗೆ ವಿಶ್ವಾಸ ಇದೆ. ನಾವು ದೇವರಲ್ಲೂ ಕೂಡ ನಾವು ಪ್ರಾರ್ಥಿಸ್ತೇವೆ, ದೇವರು ಒಳ್ಳೇದು ಮಾಡಲಿ. ಸೌಮ್ಯ ರೆಡ್ಡಿಯನ್ನ, ರಾಮಲಿಂಗಾರೆಡ್ಡಿ ಸಾರ್ನು ಕೂಡ ಒಳ್ಳೇದು ಮಾಡಲಿ. ಇವತ್ತು ಇದನ್ನೆಲ್ಲ ಒಳ್ಳೆ ರೀತಿ ನಡೆಸುತ್ತಾ ಕುಮಾರ್ ಸಾರ್ ಅವರ ಕುಟುಂಬವನ್ನು ಕೂಡ ದೇವರು ಆಶೀರ್ವದಿಸಲಿ. ಪಾಸ್ಟರ್ ವೆಂಕಟೇಶ್ ನಾಯ್ಕ್, ಕನ್ನಡ ಕ್ರೈಸ್ತರ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರು. ನಮಸ್ಕಾರ ಸರ್.
ಎಲ್ಲರಿಗೂ ಕೂಡ ನಮಸ್ಕಾರ. ವಿಶೇಷವಾಗಿ ನಾವು ಇವತ್ತು ಕ್ರೈಸ್ತರಾಗಿ ಕ್ರೈಸ್ತ ನಾಯಕರುಗಳೆಲ್ಲ ಇಲ್ಲಿ ಕೂಡಿ ಬಂದು ಇವತ್ತು ನಮಗೆ ಅನೇಕ ವರ್ಷಗಳಿಂದ ನಮ್ಮ ಜೊತೆ ಜೊತೆಯಲ್ಲಿ ನಿಂತು ನಮ್ಮನ್ನು ಅನೇಕ ಸಮಸ್ಯೆಗಳು ಬಂದಾಗ, ನಮ್ಮ ಅಗತ್ಯತೆಗಳು ಬಂದಾಗ ನಮ್ಮ ಜೊತೆಯಲ್ಲಿ ನಿಂತಂಥ ರಾಮಲಿಂಗಾರೆಡ್ಡಿ ಅಣ್ಣ ಅವರು ಅನೇಕ ವರ್ಷಗಳಿಂದ ನಮ್ಮ ಈ ಬಿ ಟಿ ಎಂ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಬಂದ್ಬಿಟ್ಟು ಆ್ಯಕ್ಚುಲಿ ಅವರು ಎಮ್ ಎಲ್ ಎ ಆಗಿದ್ದಾರೆ. ನಮ್ಮೆಲ್ಲರ ಭಾಗ್ಯ, ನಾವು ಈ ಒಂದು ಆ, ಲೋಕಸಭಾ ಎಲೆಕ್ಷನ್ಸಲ್ಲಿ ಒಳ್ಳೆ ಒಂದು ಅಭ್ಯರ್ಥಿ ನಮ್ಮ ಕರ್ನ ಕಾಂಗ್ರೆಸ್ ಪಕ್ಷದಿಂದ ಇಲ್ವಲ್ಲ ಅಂತೇಳಿ ನಾವು ಆಲೋಚನೆ ಮಾಡ್ತಾ ಇದ್ವಿ. ಈ ಒಂದು ಬಾರಿ ನಮಗೆ ಒಳ್ಳೆ ಒಂದು ಅಭ್ಯರ್ಥಿಯನ್ನ ಕಾಂಗ್ರೆಸ್ ಪಕ್ಷ ಕೊಟ್ಟಿದೆ, ಸೌಮ್ಯ ರೆಡ್ಡಿ ಅವ್ರನ್ನ. ಅದು ನಮ್ಗೆಲ್ರಿಗೂ ಸಿಕ್ಕಿರ್ತಕ್ಕಂಥ ಒಂದು ದೊಡ್ಡ ಭಾಗ್ಯ.